ಅವ್ನವ್ನ ಹೆಂಗೆ ಮಾಡ್ಬೇಕಪ್ಪ, ಮನ್ಯಾಗನೇ ಕರ್ಕೊಂಬಾನಾಗ್ಯಾನು ಕೆಲಸ ಮಾಡತ್ತಾನು. ನೋಡಿದ ನಾವು ಸಾಲಿ ಕಲಿಯಿಂದ ಒಂದು ಕೆಲಸ ಸಿಗುವಾನು. ಏನು ಮಾಡ್ಬೇಕಪ್ಪ ದೇವ್ರ, ಒಂದು ತಿಳಿವಾತು. ಇಲ್ಲಿ ಹೋಟೆಲ್ ಐತಿ, ಹೋಟೆಲ್ನಾಗ ಕೆಲಸ ಕೇರ ಕೇಳಿ ಬಿಡ್ನು. ಮಣಕನ ನಮಸ್ಕಾನಿ.
ನಮಸ್ಕಾರ, ಏನಾಯ್ತು, ಎದಕ್ಕೆ ಬಂದಿ?
ಅದೇ ನೀ ಮನಕನ ನಮ್ಗೆ ಕೆಲಸ ಬೇಕಾಗಿತ್ತು ಒಂದು ಯಾವ್ದು ನಿಮ್ದು ಹೋಟೆಲ್ದಾಗ ಕೆಲಸ ಐತೇನ್ರಿ?
ಏ, ಏನು ಕೆಲಸ ಮಾಡ್ತೀವ ನೀ? ಬಾತ್ಗಳಂತ ದನಿ ತೊಗೊಂಡು ಕಸ್ಟಮರ್ ಬಂದ್ರೆ ಹೆಂಗೆ ಸಂಭಾಳಿಸ್ತೀನಿ? ನಂಬಲ್ಲಿ ಏನು ಕೆಲಸ ಕೊಡೋಕ್ಕಾಗಲ್ಲ, ಎಲ್ರ ಮುಂದೆ ನೋಡು.
ಮನಕನ ಕೈ ಮುಗಿತ, ನೀ ಹಂಗೆ ಮಾಡಕ್ ಹೋಗ್ಬೇಡಿ, ನಮ್ಮ ಪರಿಸ್ಥಿತಿ ಭಾಳ ಕೆಟ್ಟಾಗೈತಿ. ನನ್ನ ಕಡೆ ಬಿದ್ದು ನೀವು ಗಿನಕ್ಕೆ ಹೆಂಗೆ ಸಮ್ಮತ್ತ ನೋಡಿನ ಒಮ್ಮೆ ಕೆಲಸ ಕೊಟ್ಟು ನೋಡಿ ಮನಕನ, ನನಗೆ ಭಾಳ ಚಲೋ ಹುಡುಗದೇನಿ ನಾ. ನಾನು ಆಯ್ತು ಹಂಗೆ ಇನ್ವಾತಕ್ಕದೇ, ನಮ್ಮ ಮನಸ್ಸಿನ ಭಾಳ ಚಲೋ ಅದೇನಿ. ನೀವು ಒಮ್ಮೆ ನನ್ನ ಕೈಯಾಗ ಕೆಲಸ ಕೊಟ್ಟು ನೋಡಿ, ನಿಮ್ಮ ಹೋಟೆಲ್ದ ಹೆಂಗೆ ಮಾತಂದಿ ಮನಕ ಹಂಗೆ ಮಾಡಬೇಡಿ, ಕೆಲ್ಸಕ್ಕೆ ಹೋದಿ ನಂಗೆ.
ನಿನ್ನ ಮಾತು ಕೇಳಿ ನಾನು ಮನ್ಸಿಗೆ ಬೇಜಾರಾತು. ಇದೊಂದು ಸತ ಕೆಲಸ ಕೊಡ್ತೀವಿ, ಹೆಂಗೆ ಮಾಡ್ತೀವಿ ನೋಡ್ತೇವೆ, ನಿಮಗೆ ಮುಂದೆ ನೋಡು.
Thanks ಮನಕನ. ಇನ್ನು ನೋಡದಿ ನಾ ಕೆಲಸ ಹೆಂಗ್ ಮಾಡ್ತಾನೆ, ನಿಮ್ಮ ಹೋಟೆಲ್ ಕೀರ್ತಿ ಪತಾಕಿನ ಹಾರಿಸಿ ಬಿಡ್ತೇನ್ರಿ.
ಏ ಯಾವ ನೀನ ಹಿಂಗ್ಯಾಕ್ ಬರತ್ತಿ ಒಳಗಡೆ? ಇಲ್ಲಿ ಕಿಚನ್ ಒಳಗೆ ಯಾರಿಗೂ ಎಂಟ್ರಿ ಇಲ್ಲ, ಇಲ್ಲ ಆ ಕಡೆಯಿಂದ ಬಾ. ಚಮಚಿಲ್ಲ ಹೋಗಿಲ್ಲ, ಹೊರಗೆ ಹೊಕ್ಕ.
ಇವ ನಾ ಕೆಲ್ಸಕ್ಕೆ ಬಂದೀನಿ ನೋಡಪ್ಪ, ಇವ್ ಹೊಸ ಕೆಲ್ಸಕ್ಕೆ ಬಂದೀನಿ, ಹಿಂಗ್ಯಾಕ್ ಮಾಡಾತಿ? ಮಾನಕ ಹೇಳಿ ಬಂದೀನಿ ಈಗ. ಅಯ್ಯಪ್ಪ, ಏನೇ ಮೈಕಾಯ.
ಏ ಹಿಂಗಾತು ದೋಸ್ತ, ಏನ್ ಗೊತ್ತಿರಕಿಲ್ಲ ನಂಗೂ. ಆಯ್ತು, ಆರಾಮಾಗಿ ಕೆಲಸ ಮಾಡುವ, ನಾ ಆರ್ಡರ್ ಹೊಡ್ಕೊಡ್ತೇನು, ಇಲ್ಲಿ ಆರಾಮ್ಸಾಗಿ ಕೆಲಸ ಮಾಡು.
ಓಕೆ,
ಗೊತ್ತಿರಕಿಲ್ಲ ತೋ.
ಅಂತೂ ಕೆಲಸ ಸಿಕ್ತು. ಕುಡೀರಿ ಬೆನ್ನ ಚಾ, ಬೆನ್ನ ಚಾ, ಚಾ ಚಾ ಚಾ, ಕಸ್ಟಮರ್ ಕೇರ್ ಅವ್ರ ಬಾಯಾಗ ಪೇರ್. ಅಪ್ಪ ಮನೆ ಗಿನೇಕ್ ಮತ್ತಾವು ಪತ ಪತ ರೆಡಿ ಆಗಿದ್ರು ನಾವು ಇನ್ ಕೆಲ್ಸಕ್ಕೆ training. I like it.
ತಮ್ಮ ಅಷ್ಟು ಹೊಟ್ಟೆ ಹಸದೈತಿ ಭಾಳ.
ಏ, ನನಗೂ ಹಸದೈತು ಹೊಟ್ಟಿ, ಭಾಳ ಕಡೆ ಹಸದೈತಿ. ನಾನು ಒಟ್ಟ ನನಗೆ ಏನ್ ಮಾಡ್ತೀವಿ ಗೊತ್ತಿಲ್ಲ.
ನಡಿ ಹಂಗಾದ್ರ ನಡಿ. ಎಲ್ರ ಹೋಟೆಲ್ ಇತ್ತಂದ್ರ ಏನ್ರ ಧಾಬಾದಾಗ.
ಅಲ್ಲಿ ಮುಂದ ಅಲ್ಲಿ ಎಲ್ರ ಮುಂದ ನೋಡು, ನಡಿ ನೋಡು.
ಯಾವ್ದಿದೆ? SR hotel.
Sir hotel ಐತಿ ದೋಸ್ತ, ಊಟ ಮಾಡಿಸ್.
SR hotel Tungal. ಇದಕ್ಕೆ ಹೋಗುಣ ಹೋಟೆಲ್ಕ?
ಹಾಂ, ಇದಕ್ಕೆ ಹೋಗುನು, ಊಟ ಮಾಡಿಸ್.
ನಾನ ಮಾಡಿಸ್ಲೆ?
ಏ ಮಾಡ್ಸ, ಮುಂದಿನಕ್ಕೆ ನಾ ಮಾಡಿಸ್ತಾನ, ಅದಕ್ಕೆ ನಾ ಜವಾಬ್ದಾರಿ.
ಏನು ಹೆಂಗೇನು ಐತಲ್ಲ ನೋಡು, ಒಂದು ಮಾಡಿಸಿಲ್ಲ.
ಹಾಂ, ಇದಕ್ಕೆ ಫೋನ್ ಇಟ್ಕೊಂಡು ಬೇಡ.
ಐಫೋನ್ ಇಟ್ಕೊಲ್ಲೇನ ನಡಿ ದೋಸ್ತ್, ಮಾಡಿಸ್ತೀನಿ ಸಲ.
ಹಾಂ ಹಾಂ ಹಾಂ, ನಡಿ
ಆದ್ರೆ ಬಾ ಮರ, ಏನಾಯ್ತು ಕೇಳು ಬಾ.
ನಡಿಯಪ್ಪ ನಡಿ, ಏನಾಗತ್ತೆ ನೋಡು,
ಬಾ ಅಲ್ಲಿ ಕುಂದ್ರು ಬಾ ಇಲ್ಲಿ.
ಅಲ್ಲೇ ನಡಿ.
ಏನಾಯ್ತು ಹಂಗ್ಯಾಕೆ ಮೂಸ್ ನೋಡತ್ತದಿ? ಏನು ಬ್ಯಾರೆದೇನು ಹಾಕ್ಯಾರನ?
ಇಲ್ಲ ಒಂಥರ ಏನ್ರ ಇರ್ತಾವ ಒಳಗೆ, ಅದಕ್ಕೆ ನೋಡ್ತೀನಿ.
ಮತ್ತು ನಾನ ಹೇಳೋದಾತಲ್ಲ ದೋಸ್ತ.
ಏ
ಏನು ಆಯ್ತು ಪಾಪ ಇವು ಶಂಕ್ರ್ಯಾ ಬಿದ್ದ ಎಲ್ಲರೂ ಇಲ್ಲಿ ಖಾಲಿ ಅದಾರ ಲೇಬರ್ಗಳು, ಎಲ್ಲರ ಕೆಲ್ಸಕ್ಕೆ ಹಚ್ಚೋಣ.
ಯಾ ಸಂಕ್ರ್ಯಾನು?
ಅವ್ ಗೆದಲ್ ಶಂಕ್ರ್ಯಾನು ಮನಿ ಬಾಜುಕಿನ ಅದಾನಲ್ಲ.
ನಿಮ್ಮ ಮನಿ ಬಾಜುಕ್ ನಾವ ಆ ಸಂಕ್ರೆ ಹಗ್ಗೋ ಮರ ಕರೇನಪ್ಪ.
ಹ್ಞೂ ಶಂಕ್ರ್ಯಾ ಹ್ಞೂ ಪಾಪ ಯಾವತ್ತು ಗಾಯಿ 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 ಮಾಡ್ಕೋತ ಇರ್ತೈತಿ. ಅದ್ ಮಾತಾ ಸಂಸಾಯಂಗಿಲ್ಲ ಪಾಪ. ಇಂತ ಚಾದ ಐತ್ರ ಒಂದ್ 4 ರೂಪಾಯಿ ದುಡ್ದಾರ ದುಡಿತಾನು.
ಇಲ್ಲಿ ಮಾಳಗ ದುಡ್ಡು ಮಾತಾಡ ಹೋಗಾಗ ಪಾಪ ಅದು ಹುಡುಗ ಭಾಳ ಅದನ್ನೈತಿ
ಹೋಗಾಗ ಮಾತಾಡಿ ಹೋಗುನ್ಲ. ಏನ್ ಅವನು ಹರ್ಯಾ ಹೋಗ್ಯಾನ, ಎಲ್ಲಿ ಸಿಕ್ಕಿ ಅಲ್ಪ. ಏನೋ ಆ ಕಡೆ ಗಾಡಿ ಮ್ಯಾಗ ಬಂದೀವಿ ಕರೆ.
ಅಲ್ಲ
ನಾ ಕೂಡ ಕಟ್ಟಿ ಕುಂದಿರ್ತಾನ ದಿನ.
ಅಲ್ಲೇ ದೋಸ್ತ ಫೋನ್ ಯಾವ್ದೈತೆ?
ಹ್ಞೂ ನಂದ ರೆಡ್ಮಿ.
ಹ್ಮ್
ಐಫೋನ ದೋಸ್ತ ಒಂದು ಡೈಲಾಗ್ ಹೇಳೇನ ತಾ ಇಲ್ಲ ಐಫೋನ. ಸಾವುಕಾರ ತಗೋತಾರ ಐಫೋನ, ಸಾವುಕಾರ ತಗೋತಾರ ಐಫೋನ. ನಮ್ ಬಡ್ರಿಗೆ ಇರ್ತೈತೆ ಆಂಡ್ರಾಯ್ಡ್ ಫೋನ.
ಅಗ್ಗೋ ಬರೇ ಡೈಲಾಗ್ ಬಿಡ್ತಾನಪ್ಪ. ಫೋನ್ ಅದಕ್ಕೆ ತೋರ್ಸಿ ನೀವು. ಆ ಥರ ದೋಸ್ತ ತಪ್ಪಾಗೈತಳ, ಫೋನ್ ತೋರ್ಸಿ ತಪ್ಪಾಗೈತಳ.
ಹಾ ಐಫೋನ ನಮ್ಮ ಹತ್ರಕ್ಕ ಬ್ಯಾಡ್ರಿ, ನೋಡಿಲ್ಲ ಆಂಡ್ರಾಯ್ಡ್ ಫೋನ್.
ಆ ಸ್ಟಿಂಗ ಈಗ ಐಫೋನ್ ಇದನ್ನ ಎಲ್ಲ ಬಿಡು ಡೈಲಾಗ್ಗಳಿನ. ಊಟ ತರ್ಸ, ಹಸುವಾಗ್ಯಾವ.
ಶಂಕ್ರ್ಯ
ಸಂಕ್ರಿಯ
ಗೆದಲ್ ಹಿಡ್ಸ್ಕೊಂಡು ಇಲ್ಲೇ ಅದ ನೀವು ನಾವು ನೀವು. ಏ ಅಪ್ಪ ಕೆಲಸ ಹಚ್ಬೇಕಂತೇಳಿ ನಾವು ಮಾಡಿದ್ದೆವು. ಇವ್ ನಮ್ಕಿಂತ ಮೊದಲ ಬಂದಾನ ಮರ ಕೆಲ್ಸಕ್ಕೆ ಇಲ್ಲಿ.
ಮೊದಲನೇ ಶಂಕನೇ ಆನನ ಡ್ಯೂಟಿಗೆ ಜಾಯ್ನ್ ಆಗೀನಿ ಮಕ್ಕನೇ ಕಾರ್ಬಾರ ಮಾತ್ರ ಕಾರವಾನ ತೋತಾನೆ. ಹಾ ಏನ್ ಬೇಕು ಹೇಳಿ. ಹಾ
ಮಗುನ ಶಂಕ್ರ್ಯ ಇವ್ ನೋಡು, ಇವ್ ನಮ್ಮ ಮನಿ ತಕ ಇದಾನ ಅಂತ ಹೇಳತ್ತಿಲ್ಲ ಶಂಕ್ರ್ಯ. ಇವನ ನೋಡು ಅವ್ ಶಂಕ್ರ್ಯ.
ಹಿಂಗೈತೆ ಮ್ಯಾಳ.
ಈಗ ನೋಡಿ, ಈಗ ನೋಡು, ಇಲ್ದ ನೋಡಿ, ಇವನ ನೋಡು.
ನಾ ಹೇಳ ಹಿಂಗೈತೆ ಮ್ಯಾಳ. ನಮ್ಮವ್ರು ನಮ್ಗೆ ಹಿಂಗೆ ಮಾಡ್ತಾರೆ. ಏನಾಯ್ತು ಹೇಳು ಬಿಡೋ, ಹಸುವಾಗ್ಯಾವ.
ಶಂಕ್ರ್ಯ ಏನೇನೈತೆ ಮತ್ತೆ ಊಟಕ್ಕ?
ಚಿಕನ್ ಐತಿ, ಮಟನ್ ಐತಿ, ಫಿಶ್ ಐತಿ, ಎಗನ ಐತಿ, ತಿಂಗನ ಆಮ್ಲೆಟ್, ಚಿಕ್ಟಿಪಾಯಿ ಐತಿ, ಚುಚು ಐತಿ, ಕುಕ್ಕು ಐತಿ, ಯಾವ್ದು ಬೇಕು ನಿಮಗೆ?
ಗಪ್ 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 ಗಪ್. ನೀನು ಮಾತ ಸಂಸಾಂಗಿಲ್ಲ ಮೊದಲ. ಏನು ಏನಾರ ಎಂದು ಲಾಸ್ಟ್ ಏನು ಎಗ್ ರೈಸ್ ತೊಂಬ, ಎಗ್ ರೈಸ್ ಒಂದ ಸಂಶಯ ಐತಿ ನನಗ. ಎಗ್ ರೈಸ್ ತೊಂಬ ದೋಸ್ತ್, ನೀ ಏನು ಅದಾವ ಅನ್ನೋದು ಬೇಡ ನನಗ, ನೀನು ಮಾತ ಸಂಶಯ ಆಗಿಲ್ಲ. ಎಗ್ ರೈಸ್ ತೊಂಬ, ನಾವು ಎಗ್ ರೈಸ್ ತಿಂದು ಹೋಕ್ಕಿ ನಾವು. ಏನು ಕ್ವಾಯ್ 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 ಮಾಡ್ಕೋತಾನು.
ಹಾ, ನಂಗೆ ಗೊತ್ತಿತ್ತು ನೀವು ಅಂತ ನಾನಾ ತುಂಬ ಮಕ್ಕಳ ಅದಿರಿ. ಎಗನಾಯ್ತು ಬಿತ್ತ ಏನು ನೀಗ ನಿಮ್ಮ ಕೈಯಾಗ ನನಗೆ ಎಲ್ಲ ಗೊತ್ತೈತಿ ದೋಸ್ತ. ಎದಕ್ಕೆ ಟೈಮ್ ಪಾಸ್ ಮಾಡ್ತೀನಿ? ಎಗನಾಯ್ತು ತೊಗೊಂಬತ್ತನು ಕುಂದಿದ್ ಯಾರು ಮಿಂತ ಯಾರು ಎಗನಾಯ್ಸ್?
ಏ ಹಚ್ಚ.
ಅಣ್ಣ ನಾನು ಉಪ್ಪ.
ಏ ನೀ ಅದೇನ ತಮ್ಮ, ನಂಗೆ ಗೊತ್ತಾಗ್ಲಿಲ್ಲ ನೋಡ್ದ, ಯಾವ್ದೋ ನಾಯಿ ಬಂದೈತೆ ಅಂತ ಅನ್ಕೊಂಡ.
ಹ್ಞೂ ಅಣ್ಣ, ನಾನ ನೀನಿ ಯಾರು ಎಗನಾಯ್ತು ಕೊನ.
ಹಾ ಏನ?
ಎಗನಾಯ್ತು? ಹ್ಞೂ ಅಣ್ಣ, ಎಗನಾಯ್ತ ತಿನಿತೈತಿ ಇನ್ನೂ ನಿನಗೆ ಎಗನಾಯ್ತು ಎಗನಾಯ್ತ.
ಎಗ್ರೆಸನ? ಹಾ ಹಾ ಮಾಡ್ತೇನೆ ತೋ. ಎಷ್ಟು ಬೇಕಪ್ಪ? ಎರಡ ಮಾಡ್ತೇನೆ ತೋ, ಮಾಡ್ತೇನೆ ಅನ್ಕ ಮಾಡ್ತೇನು. ನೀರತ್ತು ಕೊಡ, ಅವ್ನ ಸಂಭಾಳಿಸ್ ಕುಂದ್ರಿಸಿ ಮಾಡಿ ಕೊಡು ಮಟ.
ಯಪ್ಪ ಬರೋದ್ರ ಇವತ್ತ ಬಂದು ನಾನು ನಾಯಿ ಬೇಕಾ ಜಗಳಾಡ್ದಂಗೆ ಮಾಡತ್ರಿ ಇವ್ರ.
ಏನು ಇವ ಶಂಕರ ಎಟೋತಿ ಮಾಡಿದವು ಇವ ಹೊಟ್ಟೆ ಹಸದಾವು. ಹೆಸ್ರ ಉಪ್ಪ ಖಾರ ಹ್ಞೂ ಶಂಕ್ರೇ.
ಉಪ್ಪು ಕುಡಿಯೋ, ಉಪ್ಪು ಕುಡಿ.
ನೀನ್ ಬಾ ಅಂದೆ ನಾನು ಬತ್ತನೋ ಇನ್ನೋ ಗೊತ್ತಿಲ್ಲ. ಹೆಂಗೆ ಬರ್ತೀಯ ಅಂದೆ ಮಾತ, ನೀನ್ ನಮ್ಮ ನಾಳೆಗೂ ಬಂದೇ ಬರ್ತೀನಿ. ಹಾ ತೋ ಎಗ್ನೈಸ್ ಏನು ಕಮ್ಮಿ ಐತಿ ನೋಡ.
ಏಪ್ಪೋ ಎಲ್ಲಿಂದ ಬಂದೆವು ಶಂಕ್ರೇ? ಗೆದಲ ಶಂಕ್ರೇ ಗೊಯ್ ಗೊಯ್.
ಏ ಮಗನ ಗೊಯ್ ಗೊಯ್ ಏನ್ ಮೇಲ ನನಗೆ ದೇವನ ನಾನು ಹಂಗ ಸುಂತಿ ಮಾಡ್ಯಾನ, ನಿನಗೇನು ಕಮ್ಮಿ ನಾನು ಮಗನ. ಗೊಯ್ ಗೊಯ್ ಅಂದೆ ಅಂದ ಇನ್ನೇಮೆ ನಿನ್ನ ಮನಾತ್ ಹೇಳಂಗಿಲ್ಲ ಮತ್ತ. ಹೇಳಿದೆ ಅಂದ್ರ ನಿನ್ನ ಅವನ ಮಾತು ನೀನು ತುಂಬ ತಿಂದು ಎದ್ದು ಹೋಗುದ.
ಆತ ಶಂಕರು, ಹೋಗ್ ಹೋಗ್, ಸನೇದಿ ಹೋಗ್.
ನಾ ನೀ ಏನೇ ಅಂತ ಬಿತ್ತು ಅಂತೀನಿ ಮತ್ತೆ ಈ ಮಗನ ನಿನಕ ಬಕ್ ಬಕ್ ಯಾವ್ದು ಬಿತ್ತು ತೆವ್ ತೆವ್ ಅನಿಸ್ತೀನಿ ಮತ್ತೆ ಇವನು. ಆದ್ರೂ ಮಗನ ನಿನಗೊಂದು ಡೈಲಾಗ್ ಹೇಳ್ತೀನಿ ಕೇಳಿದಿ, ತ್ಯಾದಾಗ ಹಾಕ್ತಾ ತಕದಿ ತುಂಬ ತಿಂದು ಎದ್ದು ಹೋಗು ತೆಪ್ಪದಿ ನಿನ್ನ ಅವನು.
ದೋಸ್ತ, ಮಾತಾಡೋಕು ಗೆದಲದಾನಂದ್ರು ನಿನ್ಕಿ ಡೈಲಾಗ್ ಹೊಡಿತಾನಲ್ಲ, ಬಿರ್ಸ ಹೊಡಿತಾನಲ್ಲ.
ಗಪ್ಪು ನಾನು ಡೈಲಾಗ್ ಹೋಗಿತ್ತಾನಂದ್ರೆ ಗೆದಲದಾನು ಊರಾಗ ಪಬ್ಲಿಕ್ ಮಾಡ್ಬೇಡ, ಗಪ್ ಸುಮ್ ಕುಂದ್ರು.
ಹಂಗೆ ಹೋ ದೋಸ್ತ, ಹಂಗೆ ಹಿಂಗಾದ್ರೇನು ಮುಂದೆ?
ಈಗ ನಾ ಏನ ಎಗ್ರಾಸ್ ಹೇಳಿ ನಿನಗ? ನಾನು ಹೇಳಿದಿತ್ತು ನಾ ಹೇಳಿ ಸುಮ್ತೆ. ನಾವ ಗೆದಲ್ದವ ಅಂತ ಅವ್ ಗೆದಲದಾನ ಏನು ಹತ್ತನಪ್ಪ ಅದನ್ನ ಹೇಳಕ್ಕೆ ಹೇಳ್ತೇನಿ.
ಬಿಲ್ ನೀ ಕುಡಿತಲ್ಲ. ಆತ ಶಂಕರು, ಅಡಿ.
ದೋಸ್ತ ಇವ ಎಟ್ಟರೇ ಇದ್ನಾಗೇನು ಡೈಲಾಗದು ಹೆಂಗೆ ಒಯ್ಯಾತ ನೋಡು.
ಹ್ಞೂ
ಸುಮ್ಮ ಪಾಪ ಬಡು ಮನುಷ್ಯ ಅದಾನು, ಕೆಲಸ ಹುಡುಕ್ ಕೊಡ್ಬೇಕಂತ ನಾವು ಮಾಡಿದ್ರೆ ಇವ್ ಕೆಲಸ ಹುಡ್ಕ್ಯಾ ನೀರು ಬಿಡತ್ತೆ ಮಾಡ್ಲಕ್ ಬಿಟ್ಟತ್ತೆ. ಹ್ಞೂ ನಮ್ಮನ್ನ ನನ್ನ ಮೀರ್ಸ್ಲಾಕತ್ತಲ್ಲ ಇವ ಡೈಲಾಕ. ಇವನ್ ಕೆಲಸ ಇಲ್ಲಿದ ಬಿಡಿಸೇ ಬಿಡ್ನು. ಏನ್ರ ಹೇಳು ಮಾಲಕಗ ಬಿಡ್ಸುನು ಇವನ.
ಹಂಗೆ ಮಾಡು.
ಮತ್ತೆ ಕ್ವಾಯ್ ಗ್ವಾಯ್ ಗ್ವಾಯ್ ಮತ್ತೆ ಕಾಟಿಗೆ ಬರ್ಲಿಕ್ಕೆ ಓಣ್ಯಾಗ ಹೇಳ್ತನಕಿ. ಈಗ ಏನಪ್ಪ ಮರ, ಏಟಾದ್ರಿ ಬಿಲ್ ನಮ್ದ?
285.
280, 280 ಆಗೈತಿ.
ನಿಕ್ಕೊಂದ್ರ ಏನು ತಿಂದ್ಬೇಕು, ಏನು ಏನು ವಿಚಾರ ಮಾಡವ?
ಕಾಣಂಗಿಲ್ಲ.
ಫೋನ್ಪೇ ಮಾಡೇನ್ರಿ. ಹ್ಞೂ, ಶಂಕ್ರೆ ಅದನ್ರಲ್ಲ, ಗೆದಲ್ ಶಂಕ್ರೆ, ಇಲ್ಲೇ ನಮ್ಮ ಓಣ್ಯಾಗಿನವ್ರ ಅವ.
ಪಟ್ಟಾರಿ ಅವ ಏನ್ರಿ ದಗದ ಮಾಡಂದ್ರ ಅವ.
ಗೆದಲ್ ಶಂಕ್ರೆ ಅವ ಹೇಳ್ತಾನ್ರಿ, ನೀವು ಕರ್ಕೊಂಡರ್ಲೆ ನಿಮ್ಗೆ ಏನೂ ಫಾಯ್ದೆ ಮಾಡಂಗಿಲ್ಲ. ನಾವು ಗಿರಾಕಿಗಳಿಗೆ ಹತ್ತಾರೆ ಏನ್ರಿ ಅತ್ತಾನ್ರಿ. ಅವ್ನು ಗಾಯ್ ಗಾಯ್ ಮಾಡ್ಕೊತ ಬೀದಿದ್ದು ಗೊತ್ತಾಗಂಗಿಲ್ಲ.
ಬಟ್ಟ ನೋಡ್ರಿ
ಏನ್ರಿ ಆರ್ಡ್ರ್ ಹೇಳಂದ್ರೆ ಏನೂ ಗೊತ್ತಾಗಲ್ಲ. ಅವ್ನು ತೆಗೆದು ಬಿಡ್ರಿ ಅವನು.
ಅವ.
ಹ್ಞೂ.
ಅವ್ನು ಚಂದ ಮಾತಾಡಕ್ಕೆ ಬರಲ್ಲ, ಡೈಲಾಗ್ ಹೆಂಗೆ ಬೈತಾನ
ಏ ಹೋಗ್ದಾನ್ರಿ ಮಾಲಕ್ರ.
ಸೋತೆ ನೋಡೋಣ.
ಏ ಹೇಳೇನ್ರಿ ಮಾಲಕ್ರ, ಏನು ಹೋಗ್ದಾನು? ಚಾದ ಹಾಕ್ತಾರ ಸಕ್ರಿ, ಚಾದ ಹಾಕ್ತಾರ ಸಕ್ರಿ, ಇಟ್ಯಾಕ್ ಬಿಲ್ ಮಾಡಿದೆವು ಚಪ್ರಿ.
ಏ ನನಗೇನಾಯ್ತೇನು?
ನಿಮ್ಗಲ್ರಿ ಮಾಲಕ್ರ, ಅವ್ ನಿಮಗೂ ಅಣತಾನ್ರಿ. ಹಿಂದಿಲ್ಲ ನಾಳೆ ನಿಮಗೂ ಅಣತಾನ್ರಿ ಅವ. ಇವತ್ತು ನನಗಂದ ನೀವು ನೆಲೆರ್ ಇಟ್ಕೊಂಡ್ರೆ ನಿಮಗೂ ಡೈಲಾಗ್ ಚಾಲನ ಮಾಡ್ತಾನ್ರಿ ಅವ. ತೆಗೆದು ಬಿಡ್ರಿ ಅವ್ನು ಸುಮ್ಮ, ತೆಗೆದು ಬಿಡ್ರಿ ಅವ್ನು ಸುಮ್ಮ. ನಾವು ನಡೀತೀವಿ.
ಏ ಬರೋತಮ್ಮ ಇಲ್ಲಿ ಪಾಪ ಗೆದಲದಿ ಅಂತೇಳಿ ಕೆಲ್ಸಕ್ಕೆ ಕರ್ಕೊಳ್ಳೋಣ, ಕಸ್ಟಮರ್ಗೆ ಎತ್ತರ ಮಾತಾಡ್ತೇನೆ.
ಮನಕನ ಹಂಗೆ ಮಾಡಕ್ ಹೋಗ್ಬೇಡಿ ಮನಕದ. ಅವನ್ ಸುಮ್ಮನೆ ಮಕ್ಕಳ ಚಲೋ ಏನ್ ಅವ್ರು ಭಾಳ ಸುಮಾರ್ದಾರಿ. ನನ್ನ ಬಗ್ಗೆ ಎಲ್ಲ ಸುಳ್ಳು ಹೇಳಿ ನಿಮ್ಗೆ. ಮನಕನ ಹಂಗೆ ಮಾಡಬೇಡಿ ಮನಕನ, ಹಾಕಬೇಡಿ ನನ್ನ ಹೊರಗ.
ನೀ ಟೊಯ್ ಟೊಯ್ ಗೊಯ್ ಗೊಯ್ ಮಾಡಿದ್ರೆ ಕೆಲಸ ಅಲ್ಲ, ನೀ ಕೆಲ್ಸಕ್ಕೆ ಬರಬೇಡ, ನಡೆದ ಬಿಡ್.
ಆಹಾ, ಹಂಗ್ಯಾ ಬಾನ್ಯಾ ಮಕ್ಕಳ್ಯಾ, ನನ್ನ ಕೆಲಸ ಬಿದಿಸಿದಲ್ಲ ಇದೆ ಬತ್ತನ ಮಕ್ಕಳ ಕತ್ತಿಗೆ. ಏ ಮಾಲಕ, ನಿನಗೊಂದು ಡೈಲಾಗ್ ಹೇಳ್ತೀನಿ ಕೇಳ. ಬಿತ್ತು ಹೋಗಾಗ. ದೇವ್ದ ಗೆದಲ್ ಮ್ಯಾಗ ಹುಚ್ಚ ನನ್ನ ಭೂಮಿ ಮ್ಯಾಗ, ದೇವ್ದ ಗೆದಲ್ ಮ್ಯಾಗ ಹುಚ್ಚ ನನ್ನ ಭೂಮಿ ಮ್ಯಾಗ. ನೀ ಕೆಲಸ ಬಿದಿಸದೆ ಏನಾತು? ನೀ ಕೂತಿ ನಾನು.
ಅವ್ ಹೇಳ್ದಂಗೆ ಮಾಡಿ ಹೋದ್ ನಾವು ಹುಚ್ಚೋಳಿ ಮಗ ಗೆದಲ್.
ನಮಸ್ಕಾರ ರೀ ಎಲ್ಲರಿಗೂ. ಇನ್ಕಮ್ ಟ್ಯಾಕ್ಸ್ ಏನು ವಿಡಿಯೋ ನೋಡಿರಲ್ಲ, ಈ ವಿಡಿಯೋ ಬರೀ ತಮಾಷೆಗಾಗ್ರಿ. ಏನಾರೇ ತಪ್ಪ ತಡಿ ಆಗಿತ್ತಂದ್ರೆ ಕ್ಷಮೆ ಇರಲಿ ರೀ. Tungalpaatamma ಅಂತ ನಮ್ಮ ಐಡಿ ಐತ್ರಿ. ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೋರಿ. ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬೈ ಗಂಟಿನ ಹೊಡಿಲಿಲ್ಲ.
ಯಾವ ಗಂಟೆ ಓ ಬೈ ಗಪ್ಪ.
ನಮ್ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಗಂಟಿ ಹೊಡ್ರಿ.
ಸಬ್ಸ್ಕ್ರೈಬ್ ಮಾಡಿ, ಗಂಟಿನೂ ಹೊಡೀರಿ. ಹಾ.